ಲೋಕಸಭೆಗೆ ದಿನಗಣನೆ ಶುರುವಾಗಿದ್ದು ಎಲ್ಲ ಪಕ್ಷಗಳು ತಮ್ಮದೇ ಆದ ಸ್ಟ್ರಾಟಜಿಗಳನ್ನು ಮಾಡ್ತಿವೆ. ಅದರಲ್ಲಿಯೂ ಕೂಡ ಬಿಜೆಪಿ ಒಂದು ಹೆಜ್ಜೆ ಮುಂದಿಟ್ಟಿದ್ದು ಮಹಾ ಸ್ಟ್ರಾಟಜಿಗಳನ್ನೇ ಮಾಡ್ತಿದೆ. ಅದರಲ್ಲಿಯೂ ಕೂಡ ಇದೀಗ ಚುನಾವಣಾ ಹೊಸ್ತಿನಲ್ಲಿ ಒಂದು ಬ್ರಹ್ಮಾಸ್ತ್ರವನ್ನೇ ಇದೀಗ ಬಿಜೆಪಿ ಬಿಟ್ಟಿದೆ. ಹಾಗಾದ್ರೆ ಅದ್ಯಾವುದು ಆ ಬ್ರಹ್ಮಾಸ್ತ್ರ? ಇದರಿಂದ ಬಿಜೆಪಿಗೆ ಆಗುವಂತಹ ಲಾಭಗಳೇನು? ಇನ್ನು ಈ ಹಿಂದೆ ಬಿಜೆಪಿ ಕೊಟ್ಟಿದ್ದಂತಹ ಆಶ್ವಾಸನೆಗಳನ್ನು ಬಿಜೆಪಿ ಈಡೇರಿಸಿದೆಯಾ? ಈ ಆಶ್ವಾಸನೆಗಳ ಮೇಲೆಯೇ ಈ ಬಾರಿಯ ಚುನಾವಣೆ ಆಗುತ್ತಾ? ಈ ಆಶ್ವಾಸನೆಗಳು ಬಿಜೆಪಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಮೋದಿ ಸರ್ಕಾರ ಮತ್ತೊಂದು ಭರವಸೆಯನ್ನ ಈಡೇರಿಸುವ ಕೆಲಸವನ್ನ ಮಾಡಿದೆ. ಅದುವೇ ಸಿಎಎ. ಸಂಸತ್ನಲ್ಲಿ ಪಾಸಾಗಿ ನಾಲ್ಕು ವರ್ಷಗಳ ಬಳಿಕ ಇದೀಗ ನಾಲ್ಕು ವರ್ಷಗಳ ಬಳಿಕ ಅಂದರೆ ಇದೀಗ ಜಾರಿಗೆ ಅಧಿಸೂಚನೆಯನ್ನ ಹೊರಡಿಸಿದೆ. ಇದೇ ವಿಚಾರ ಇದೀಗ ಎಲ್ಲೆಡೆ ಸದ್ದು ಮಾಡ್ತಿದೆ. ಈಗಿರುವಾಗಲೇ ಮೋದಿಯವರ ಕೊಟ್ಟಂತಹ ಬ ಭರವಸೆಗಳು ಎಷ್ಟು ಈಡೇರಿವೆ, ಎಷ್ಟು ಈಡೇರಿಲ್ಲ ಎನ್ನುವಂತಹದ್ದು ಚರ್ಚೆಯಾಗ್ತಿದೆ. ನಾವು ಕೂಡ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಡಳಿತಕ್ಕೆ ಬರುವ ಮುನ್ನವೇ ಹಲವು ಸಾರ್ವತ್ರಿಕ ಚುನಾವಣೆಗಳಲ್ಲಿ ಬಿಜೆಪಿ ನಿರಂತರವಾಗಿ ಹಲವು ಭರವಸೆಗಳನ್ನು ನೀಡಿತ್ತು. ಆ ಭರವಸೆಗಳು ಸಂಪೂರ್ಣವಾಗಿ ಈಡೇರಿಸಲು ಸಾಧ್ಯವಾಗಿಲ್ಲ. ಅದೇ ಕಾರಣಕ್ಕೆ ಮತ್ತೊಂದು ಅವಕಾಶವನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿತ್ತು. ಇದೀಗ ಮತ್ತೆ ಚುನಾವಣೆ ಬಂದಿದ್ದು ಆಶ್ವಾಸನೆಯ ಕುರಿತು ಚರ್ಚೆಯಾಗ್ತಿದೆ. ಮೋದಿಯವರು ಅಧಿಕಾರಕ್ಕೆ ಬಂದಾಗ ರಾಮ ಮಂದಿರ ಉದ್ಘಾಟನೆ, ಜಮ್ಮು ಕಾಶ್ಮೀರದಲ್ಲಿನ ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದು, ಸಿಎಎ ಜಾರಿ, ಎನ್ಆರ್ಸಿ ಜಾರಿ, ತ್ರಿವಳಿ ತಲಾಕ್ ರದ್ದತಿ, ಏಕರೂಪ ನಾಗರಿಕ ಸಂಹಿತೆ ಜಾರಿ ಸೇರಿದಂತೆ ಸಾಕಷ್ಟು ಭರವಸೆಗಳನ್ನು ನೀಡುತ್ತಲೇ ಬಂದಿದೆ. ಈ ಪೈಕಿ ಹಲವು ಭರವಸೆಗಳು ಈಡೇರಿವೆ. ಅವುಗಳು ಯಾವುವು ಅಂತ ನೋಡೋದಾದ್ರೆ, ಬರೋಬ್ಬರಿ ಐದು ಶತಮಾನಗಳ ಬಳಿಕ ರಾಮ ಮಂದಿರದ ಪುನರ್ ನಿರ್ಮಾಣ ಮಾಡಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸಲಾಗಿದೆ. ಕಾಶ್ಮೀರಕ್ಕೆ ಶೀಘ್ರದಲ್ಲಿಯೇ ರಾಜ್ಯದ ಸ್ಥಾನಮಾನ ನೀಡುವುದಾಗಿ ಮೋದಿ ಹೇಳಿದ್ದಾರೆ. ಸಿಎಎ ಕಾಯ್ದೆ ಜಾರಿಯಾಗಿದೆ, ನಿನ್ನೆಯಷ್ಟೇ ಜಾರಿಯಾಗಿದೆ. ತ್ರಿವಳಿ ತಲಾಕ್ ಏನಿದೆ ಅದು ಕೂಡ ರದ್ದಾಗಿದೆ. Digital India, make in India, G S T ಜಾರಿ. ಭಾರತದ ಆರ್ಥಿಕತೆ ಅಭಿವೃದ್ಧಿಗೆ ಸರ್ವ ಪ್ರಯತ್ನ. ಜಮ್ಮು ಕಾಶ್ಮೀರ್, ಲಡಾಖ್ ಮತ್ತು ಈಶಾನ್ಯ ರಾಜ್ಯಗಳ ಗಡಿ ಭದ್ರತೆ ಕೂಡ ಮತ್ತಷ್ಟು ಬಲಿಷ್ಠ. ಉಗ್ರವಾದ ನಿಗ್ರಹ ಹಾಗೂ ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲೂ ಮೋದಿ ಉತ್ತಮ ಸಾಧನೆ ಮಾಡಿದ್ದಾರೆ. ರೈಲ್ವೆ ಸೇತುವೆ, ಪುಣ್ಯಕ್ಷೇತ್ರಗಳ ಅಭಿವೃದ್ಧಿ, ಸ್ಮಾರ್ಟ್ ಸಿಟಿಗಳನ್ನು ಕೂಡ ಮಾಡಿದ್ದಾರೆ. ವಂದೇ ಭಾರತ್ ರೈಲು ಜಾರಿ, ಸೈನಿಕರಿಗೆ ಒನ್ ರ್ಯಾಂಕ್ ಒನ್ ಪಿಂಚಣಿ ಎನ್ನುವಂತಹ ಯೋಜನೆಯನ್ನು ಕೂಡ ಜಾರಿ ಮಾಡಿದ್ದಾರೆ. ಬಿಜೆಪಿ ಆಡಳಿತವಿರುವ ಒಂದೇ ಒಂದು ರಾಜ್ಯದಲ್ಲಿ ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆಯನ್ನು ಕೂಡ ಜಾರಿಗೆ ತಂದಿದೆ. ಇನ್ನು ಈ ಏಕರೂಪ ನಾಗರಿಕ ಸಂಹಿತೆಯನ್ನು ಏಕೆ ತರಲಾಗಿಲ್ಲ ಅಂದರೆ ಅದಕ್ಕೂ ಕೂಡ ಕೆಲವು ವಿಚಾರಗಳನ್ನು ಹೇಳ್ತಾರೆ. ಏಕರೂಪ ನಾಗರಿಕ ಸಂಹಿತೆ ಅನ್ನೋದು ಕೇಂದ್ರ ಮತ್ತು ರಾಜ್ಯ ಪಟ್ಟಿಯಲ್ಲಿ ಇರುವುದರಿಂದ ಎರಡೂ ರಾಜ್ಯಗಳು ಒಪ್ಪಿಕೊಳ್ಬೇಕು, ಆ ಕಾರಣದಿಂದ ಅಡೆತಡೆಗಳಿವೆ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಇನ್ನು ಇದರ ನಡುವೆ ಯಾವೆಲ್ಲ ಭರವಸೆಗಳನ್ನು ಈಡೇರಿಸಿಲ್ಲ ಎನ್ನುವಂಥದ್ದನ್ನು ನೋಡೋದಾದ್ರೆ, ಮೊದಲನೆಯದು ರೈತರ ಆದಾಯ ದ್ವಿಗುಣ ಮಾಡುತ್ತೇವೆ ಎನ್ನುವಂಥದ್ದು. ಹೌದು, ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ರೈತರ ಆದಾಯವನ್ನ ಡಬಲ್ ಮಾಡ್ತೀವಿ ಎಂದಿದ್ರು, ಆದರೆ ಆಗಿಲ್ಲ.
ಕನಿಷ್ಠ ಬೆಂಬಲ ಬೆಲೆಗಾಗಿ ಇದೀಗ ಕೃಷಿಕರು ದೆಹಲಿಯಲ್ಲಿ ಪ್ರತಿಭಟನೆ ಕುಳಿತಿದ್ದು, ಇದೊಂದು ರೀತಿ ಕೇಂದ್ರ ಸರ್ಕಾರದ ಇಮೇಜ್ಗೆ ಹಿನ್ನಡೆಯನ್ನು ಉಂಟು ಮಾಡ್ತಿದೆ. ಇದಷ್ಟೇ ಅಲ್ಲದೆ ಬೆಲೆ ಏರಿಕೆಗೆ ಕಡಿವಾಣವನ್ನು ಹಾಕಲು ಸಾಧ್ಯವಾಗ್ತಾ ಇಲ್ಲ. ಪೆಟ್ರೋಲಿಯಂ ಸೇರಿದಂತೆ ಹಲವು ವಸ್ತುಗಳ ಆಮದಿನ ಮೇಲಿನ ಅವಲಂಬನೆಯನ್ನು ಭಾರತ ಇನ್ನೂ ಕಡಿಮೆ ಮಾಡಿಲ್ಲ. ಬೆಲೆ ಏರಿಕೆ ವಿಚಾರದಲ್ಲಿ ಅತ್ತ ದರಿ ಇತ್ತ ಪುಲಿ ಅನ್ನುವಂತಹ ಸಂಕಷ್ಟದ ಸನ್ನಿವೇಶದಲ್ಲಿದೆ. ಅಚ್ಚೆ ದಿನ್ ಅನ್ನುವಂಥದ್ದು ಕನ್ನಡಿಯ ಒಂದು ಗಂಟೆಯಂತೆ ಭಾಸವಾಗ್ತಿದೆ ಅಂತ ಜನರು ಹೇಳ್ತಾ ಇದ್ದಾರೆ. ಇನ್ನು ಈ ಹಂತದಲ್ಲಿ ದೇಶದ ಜನತೆಗೆ ಬೆಲೆ ಏರಿಕೆ ಬಿಸಿಯನ್ನ ಕೊಂಚ ಕಡಿಮೆ ಮಾಡಲು ಭಾರತ್ ಆಟ, ಭಾರತ್ ರೈಸ್ ಯೋಜನೆಗಳ ಮೂಲಕ ಅಲ್ಪ ಪ್ರಮಾಣದ ಕಡಿವಾಣ ಹಾಕುವಲ್ಲಿ ಸರ್ಕಾರ ಯಶಸ್ವಿಯಾಗಿದೆ. ಆದರೆ ಕಪ್ಪು ಹಣ ವಾಪಸಾತಿ ಕುರಿತಂತೆ ಕೆಲವು ಭರವಸೆಗಳು ಹಾಗೆಯೇ ಉಳಿದಿವೆ. ಇವೆಲ್ಲವೂ ಕೇವಲ ಉದಾಹರಣೆಗಳಷ್ಟೇ. ಯಾವುದೇ ಸರ್ಕಾರದ ಯಶಸ್ಸು ಹಾಗೂ ಸೋಲಿಗೆ ಅಲ್ಪಕಾಲಿಕ ಹಾಗೂ ದೀರ್ಘಕಾಲಿಕ ಪರಿಣಾಮಗಳನ್ನು ವಿಶ್ಲೇಷಿಸಬೇಕಾಗುತ್ತದೆ. ಕೆಲವು ಉತ್ತಮ ಪ್ರಯತ್ನಗಳನ್ನು ಕೈಕೊಡಬಹುದು, ಕೆಲವು ಅನಿರೀಕ್ಷಿತ ಫಲಿತಾಂಶಗಳು ಉತ್ತಮ ಫಲಿತಾಂಶವನ್ನು ಕೊಡಬಹುದು. ಈ ಹಂತದಲ್ಲಿ ರಾಜಕೀಯ ಕೆಸರಾಟವನ್ನು ಪಕ್ಕಕ್ಕಿಟ್ಟು ವಿಶ್ಲೇಷಣಾತ್ಮಕವಾಗಿ ಚರ್ಚೆ ನಡೆಸುವುದು ಅಗತ್ಯತೆ ಇದೆ. ಒಟ್ಟಲ್ಲಿ ಚುನಾವಣೆ ಹತ್ತಿರ ಬಂದಂತೆ ಇದೀಗ ಬಿಜೆಪಿ ಮಹಾ ಸ್ಟ್ರಾಟಜಿಗಳನ್ನೇ ಮಾಡ್ತಾ ಇದೆ. ಅದರಲ್ಲೂ ಕೂಡ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಇದೀಗ ಒಂದು ರೀತಿ ಪ್ಲಸ್ ಪಾಯಿಂಟನ್ನು ಮಾಡಿಕೊಂಡಿರುವಂತಹ ಬಿಜೆಪಿ ಈ ಹಿಂದೆ ತ್ರೀ ಸೆವೆಂಟಿ ಆರ್ಟಿಕಲನ್ನು ಕೂಡ ರದ್ದು ಮಾಡುವ ಮೂಲಕ ಕೂಡ ತನ್ನದೇ ಆದ ಸ್ಟ್ರಾಟಜಿಯನ್ನು ಫಾಲೋ ಮಾಡಿತ್ತು. ಇದರ ನಡುವೆ ನಿನ್ನೆಯಷ್ಟೇ ಏನು ಸಿ ಎ ಎ ಇದೆ, ಪೌರತ್ವ ಕಾಯ್ದೆ ತಿದ್ದುಪಡಿ ಏನಿದೆ ಅದಕ್ಕೂ ಕೂಡ ಇದೀಗ ಜಾರಿಗೆ ತಂದಿದ್ದು ಮತ್ತಷ್ಟು ರಾಜಕೀಯ ಹೆಜ್ಜೆಗಳನ್ನು ಇಡಲು ಮುಂದಾಗಿದೆ. ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳು ಇದ್ರೂ ಕೂಡ ಇವೆಲ್ಲವೂ ಬಿಜೆಪಿಗೆ ಪ್ಲಸ್ ಆಗುತ್ತೆ, ಕಾಂಗ್ರೆಸ್ಗೆ ಮೈನಸ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾವಾಗ ಬೇಕಾದರೂ ಟ್ರೆಂಡ್ ಬದಲಾಗಬಹುದು. ಒಂದು ತಿಂಗಳಲ್ಲಿ ಎಲ್ಲವೂ ಬದಲಾಗಬಹುದು. ಒಂದು ಘಟನೆ ಒಂದು ಪಕ್ಷವನ್ನು ಕೆಳಗಿಳಿಸಬಹುದು, ಮತ್ತೊಂದು ಪಕ್ಷವನ್ನು ಮೇಲೆತ್ತಬಹುದು. ಅದೆಲ್ಲವೂ ಇರುವುದು ನಿಮ್ಮೆಲ್ಲರ ಕೈಯಲ್ಲೇ. ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.